ಜಲಧಿರ್ವತಾಂತಮೈತಂ ಮೈತಂ ಸದೇವಂ ಚೈತನ್ಯರೂಪಮಪರಂ ಮೈತಂ ವದೇವಂ ವನಶ್ರೀವತಾಂ ಚ ಮೈತಂ ವಿಧಿನಾಂ ವದೇವಂ ಪೃಥ್ವೀ ಚ ಪತ್ರಮೈತಾಂ ನ್ಯೂನಂ ಸದೈವಾಂ.
त्वमेव माता च पिता त्वमेव, त्वमेव बन्धुश्च सखा त्वमेव, त्वमेव विद्या द्रविणं त्वमेव, त्वमेव सर्वं मम देव देव.
ಅವರ ಗುಣಗಳನ್ನು ಬರೆಯುವಂತಹ ಪ್ರಯತ್ನ ಮಾಡಿದ್ದೇ ಆದರೆ ಮತ್ತು ಸಂಪೂರ್ಣ ಪೃಥ್ವಿಯನ್ನು ಕಾಗದದಂತೆ ತಯಾರಿಸಿಕೊಂಡು ಸಮಸ್ತ ಸಮುದ್ರಗಳನ್ನೇ ಬರೆಯಲು ಬಳಸುವ ದ್ರವ್ಯದಂತೆ ನಿರ್ಮಾಣ ಮಾಡಿ ಸಮಸ್ತ ವನಶ್ರೀಯನ್ನು ಲೇಖನಿಯಂತೆ ತಯಾರಿಸಿಕೊಂಡು ಮತ್ತು ಸ್ವಯಂ ಸೃಷ್ಟಿಕರ್ತನೇ ವಿಧಾತನೇ ಅವರ ಗುಣಗಳನ್ನು ಬರೆಯುವ ಪ್ರಯತ್ನ ಮಾಡಿದ್ದಲ್ಲಿ ಆಗಲೂ ಸಹ ಅವರ ಗುಣಗಳನ್ನು ಅದರಲ್ಲಿ ವರ್ಣನೆ ಮಾಡುವುದು ಸಾಧ್ಯವಾಗುವುದಿಲ್ಲ. ಆಗಲೂ ಸಹ ಆ ಪೃಥ್ವಿ ರೂಪದ ಕಾಗದ ಸಾಲದಾಗಿ ಚಿಕ್ಕದೆನಿಸುತ್ತದೆ. ಸಮುದ್ರದ ಬರೆಯುವ ದ್ರವ್ಯವೂ ಕಡಿಮೆಯಾಗಿ ಸಾಲದೆನಿಸುತ್ತದೆ. ಪೂರ್ಣ ವನಶ್ರೀಯಿಂದ ನಿರ್ಮಿತವಾದ ಲೇಖನಿಯೂ ಸಹ ಅತಿಯಾದ ಬರವಣಿಗೆಯಿಂದ ಸವೆದು ಹೋಗಿ ಚಿಕ್ಕದಾಗುತ್ತಾ ಸಾಲದೆನಿಸುತ್ತದೆ. ಸ್ವಯಂ ವಿಧಾತನೇ, ಸ್ವಯಂ ಸೃಷ್ಟಿಕರ್ತನೇ ಅವರ ಗುಣಗಳನ್ನು, ಅವರ ಉಚ್ಚತೆಯನ್ನು, ಅವರ ಮಹಾನತೆಯನ್ನು, ಅವರ ಶ್ರೇಷ್ಠತೆಯನ್ನು, ಅವರ ದಿವ್ಯತೆಯನ್ನು ಲಿಪಿಬದ್ಧ ಮಾಡಲು ಸಾಧ್ಯವಾಗುವುದಿಲ್ಲ, ವರ್ಣಿಸಲು ಸಾಧ್ಯವಾಗುವುದಿಲ್ಲ, ಉಚ್ಚರಿಸಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅವರು ಸ್ವಯಂ ದುರ್ಲಭರಾಗಿದ್ದಾರೆ, ಏಕೆಂದರೆ ಅವರು ಸ್ವಯಂ ವಿರಾಟರಾಗಿದ್ದಾರೆ, ಏಕೆಂದರೆ ಅವರು ಸ್ವಯಂ ಬ್ರಹ್ಮಾಂಡಕ್ಕಿಂತ ಮಿಗಿಲಾದ ಉಚ್ಚಕೋಟಿಯ ವ್ಯಕ್ತಿತ್ವವಾಗಿದ್ದಾರೆ. ಅಂತಹ ಮಹಾನ್ ಯೋಗಿರಾಜ್ ಗುರುದೇವ್ ಸ್ವಾಮಿ ಸಚ್ಚಿದಾನಂದರಿಗೆ ನಾನು ಅತ್ಯಂತ ಸ್ನೇಹಮಯ ಶಬ್ದಗಳಿಂದ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ.